ಹಲೋ ಎಲ್ಲರೂ ಹೇಗಿದ್ದೀರಾ? ನಮಸ್ತೆ ಎಲ್ಲರಿಗೂ. Radhakrishna big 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 ಫ್ಯಾಮಿಲಿಗೆ ನಿಮಗೆಲ್ಲ welcome to welcome ಹೇಳ್ತಾ, ಯಾರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿದ್ರೆ ಅವ್ರಿಗೆಲ್ಲ ಸ್ಪೆಷಲ್ ಸ್ಪೆಷಲ್ thank you ಅಂತ ಹೇಳ್ತಾ ಇದ್ದೀನಿ. ಇವಾಗ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಒಂದು ನಿಮ್ಮ ಸಮಸ್ಯೆಗೆ ಯಾವ ಏಂಜಲ್ ಕೋಡ್ ನಿಮಗೆ ಅನ್ವಯಿಸುತ್ತೆ ಅದು, ಆಮೇಲೆ ಯಾವ ಏಂಜಲ್ ಏನು ಹೇಳ್ತಾರೆ, ನೀವೇನು ಅಂದ್ಕೊಂಡಿದ್ದ ಕೆಲಸ ಆಗುತ್ತೋ ಅಂತ ಹೇಳ್ತಾರೆ, ಇಲ್ಲ ಅಂತ ಹೇಳ್ತಾರೆ. ಓಕೆ, ಅದು ಯಾವಾಗ ಆಗುತ್ತೆ ಅಂತ ಹೇಳ್ತಾರೆ. ಓಕೆನಾ, ನೋಡೋಣ. ಹಾಗಾದರೆ ವಿತ್ ಏಂಜಲ್ ಕೋಡ್ ಇರುತ್ತೆ. ಫಸ್ಟು, ಸೆಕೆಂಡು, ಥರ್ಡ್ ಆಯ್ಕೆ ಮಾಡ್ಕೊಳ್ಳಿ. ಇಲ್ಲ ನಿಮ್ಗೆ ಯಾವ್ದು ಇಷ್ಟನೋ ಅದು, ಯೆಲ್ಲೋ ಇದೆ, ಪರ್ಪಲ್ ಇದೆ, ಗ್ರೀನ್ ಇದೆ, ನಿಮ್ಗೆ ಯಾವ್ದು ಇಷ್ಟನೋ ಅದು ಆಯ್ಕೆ ಮಾಡ್ಕೊಳ್ಳಿ. ಕರೆಕ್ಟಾಗಿರುವಂಥದ್ದು ಆಯ್ಕೆ ಮಾಡ್ಕೊಳ್ಳಿ. ವಿತ್ ಏಂಜಲ್ ಕೋಡ್ ಇದೆ. ಆ ಕೋಡ್ ನಿಮ್ಗೇನು ಹೇಳುತ್ತೆ, ಈ ಸಿಚುವೇಶನಿಗೆ ತಕ್ಕಂಗೆ ನಿಮ್ಗೇನು ಹೇಳ್ಬೋದು. ಓಕೆನಾ, ನೋಡೋಣ ಹಾಗಾದರೆ. ಯೆಲ್ಲೋ ಕಲರ್ ನೋಡೋಣ ಹಾಗಾದರೆ. ಸ್ವಲ್ಪ ಸೈಡ್ ಇಟ್ಬಿಡ್ತೇನೆ ಇದು. ಥರ್ಟಿ ನೈನ್ ಬಂದಿದೆ ನೋಡಿ ನಿಮ್ದು angel code number. The divine feminine within you is so grateful that you are listening to your soul's voice. Thank you ಅಂತ ಹೇಳ್ತಾ ಇದ್ದಾರೆ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ನಿಮ್ಮೊಳಗಿನ ದೈವಿಕ ಸ್ತ್ರೀಲಿಂಗವು ತುಂಬ ತುಂಬ ಕೃತಜ್ಞ ಕೃತಜ್ಞತಾ ಭಾವದಿಂದ ಕೂಡಿದೆ ಅಂತೆ. ನಿಮ್ಮೊಳಗಿನ ಫೆಮಿನೈನ್ ಎನರ್ಜಿ, ದೈವಿಕ ಶಕ್ತಿ ತುಂಬ ಕೃತಜ್ಞವಾಗಿದೆ ಅಂತೆ. ಅದಕ್ಕೆ ಅವರು, ನೀವು ನಿಮ್ಮ ಆತ್ಮದ ಧ್ವನಿಯನ್ನು ನೀವೇನು ಮಾಡ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ, ನಿಮ್ಮ ಸೋಲ್ ಧ್ವನಿಯನ್ನು ನೀವು ಕೇಳ್ತಾ ಇದ್ದೀರಾ, ಅದಕ್ಕೆ ಕೃತಜ್ಞತೆ ಹೇಳ್ತಾ ಇದ್ದಾರೆ. ಓಕೆನಾ, ನೀವು ಡೈಲಿ ಕೃತಜ್ಞವಾಗಿರಿ. ಕೃತಜ್ಞತೆಗಳು, ಕೃತಜ್ಞತೆಗಳು. ಅವ್ರು ಏನು ಕೊಡ್ತಾರಲ್ಲ ಡೈಲಿ, ಏನು ಅವ್ರು ನಮ್ಗೆ ಇವತ್ತು ಬೆಳಗಿಂದ ಸಂಜೆವರೆಗೂ ನಮ್ಗೆ ಏನೇನು ಹೆಲ್ಪ್ ಮಾಡಿದಾರಲ್ವ, ಆ ದೇವರಿಗೆ ನಾವು ಕೃತಜ್ಞರಾಗಿರಬೇಕು. ಓಕೆ, thank you. ತುಂಬ ಚೆನ್ನಾಗಿ ಬಂದಿದೆ. First one, there are something is better. ಇವಾಗ ಸಿಚುವೇಶನು ಇಂಪ್ರೂವ್ ಆಗಿದೆ, ಮೊದಲಿನ ಥರ ಇಲ್ಲ. Be assertive. Okay, in the near ಫ್ಯೂಚರಲ್ಲಿ ಆಗುತ್ತೆ ನಿಮ್ಮ ಕೆಲಸ. ನೀವೇನು ಅಂದ್ಕೊಂಡಿದ್ದೀರಲ್ಲ ಅದು ಇನ್ the near ಫ್ಯೂಚರಲ್ಲಿ ಆಗುತ್ತೆ. ಓಕೆ, ಇದಾಯಿತು. ಇವಾಗ ಪರ್ಪಲ್ ಯಾರು ಆಯ್ಕೆ ಮಾಡ್ಕೊಂಡಿದ್ದೀರಾ? ಪರ್ಪಲ್ ಏನು ಮೆಸೇಜ್ ಇರ್ಬೋದು? ಈ ಫಸ್ಟ್ ಒಂದು ಬರ್ ಥರ್ಟಿ ನೈನ್ ಬರ್ಕೊಳ್ಳಿದೆ ನಂಬರನ್ನು. ಹ್ಞೂ Second one purple. Trust in the changes you feel you are gratitude to make as days days are golden. You have the capacity to manifest abundance, believe it. ನೀನು ನಂಬಿಕೆಯಿಂದ ನಿನ್ನ ಮ್ಯಾನಿಫೆಸ್ಟ್ ಮಾಡೋದನ್ನು ಫಸ್ಟು ನೀನು ನಂಬಿಕೆಯಿಂದ ಮಾಡು, ಆಯಿತಾ?
ಬದಲಾವಣೆಗಳನ್ನು ನೀವೇ ನಂಬ್ತೀರಾ, ಓಕೆನಾ? ಅತಿ ಹೇರಳವಾಗಿ ಬದಲಾವಣೆಗಳು ಬರುತ್ತೆ ಅಂತ. ಒಂದು ನಿಮಿಷ. ಟು ಮ್ಯಾನಿಫೆಸ್ಟ್ ಅಲ್ಲ, okay, you have the capacity to manifest abundance, believe it. ಅವ್ರು ಏನು ಹೇಳ್ತಾರೆ, ನೀವು ನಿಮ್ಮ ಕೆಪಾಸಿಟಿಗೆ ಗೊತ್ತು ಮ್ಯಾನಿಫೆಸ್ಟ್ ಮಾಡಿದರೆ ಅಬಂಡೆನ್ಸ್ ಎಷ್ಟು ಬರುತ್ತೆ ಅಂತಂದು. ಅದ್ರ ಮೇಲೆ ನೀವು ನಂಬಿಕೆ ಇಟ್ಕೋಬೇಕು. ನಂಬಿಕೆ ಇಟ್ಕೊಂಡು ಮಾಡಿದರೆ ತುಂಬ ತುಂಬ ಹೇರಳವಾಗಿ ಬರುತ್ತೆ ಅಂತ ಹೇಳ್ತಾರೆ. ಫಸ್ಟು ನಂಬಿಕೆ ಇಟ್ಕೋಬೇಕು ಯೂನಿವರ್ಸ್ ಮೇಲೆ, ಆಮೇಲೆ ನಮ್ಮ ಏಂಜಲ್ಸ್ ಮೇಲೆ ನಂಬಿಕೆ ಇದ್ದಾಗ ಮಾತ್ರ ಇದು ಪ್ರತಿಫಲ ಕೊಡುತ್ತೆ ಅಂತ ಹೇಳ್ತಾರೆ. ಇವಾಗ ಪರ್ಫೆಕ್ಟ್ ಟೈಮಿಂಗು ಪರ್ಫೆಕ್ಟ್ ಟೈಮಿಂಗ್ ಬರಬೇಕು. ಓಕೆ, ಅನ್ಲೈಕ್ಲಿ ನೀವು ಅಂದ್ಕೊಂಡಿಕ್ಕಿಂತ ಬೇರೆ ರೀತಿಯಲ್ಲೇ ಆಗುತ್ತೆ. Look for a sign. Okay, look, ಅವರು ಸಿಗ್ನಲ್ ಕೊಡ್ತಾರೆ ನಿಮ್ಗೆ ಯಾವ ಮಾರ್ಗದಲ್ಲಿ ಹೋಗಬೇಕು ಏನು ಅಂತಂದು. ಏಂಜಲ್ಸು ಏಂಜಲ್ಸನ್ನು ನಂಬಿ, ಯೂನಿವರ್ಸನ್ನು ನಂಬಿ, ನಿಮ್ಮ ಮೇಲೆ ನಂಬಿಕೆ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಟ್ಕೊಳ್ಳಿ, ಮ್ಯಾನಿಫೆಸ್ಟ್ ಮಾಡೋದನ್ನು ಕಲೀರಿ. ಓಕೆ, ಒಳ್ಳೆಯದಕ್ಕೋಸ್ಕರ ಮಾಡಿ, ಬೇರೆಯವ್ರ ಜೀವನ ಹಾಳು ಮಾಡೋಕ್ಕೋಸ್ಕರ ಮ್ಯಾನಿಫೆಸ್ಟ್ ಮಾಡಬೇಡಿ, ದಯವಿಟ್ಟು ಆ ಥರ ಮಾಡಬೇಡಿ. ಓಕೆ, ಇವಾಗ ಥರ್ಡ್ ಒನ್ ಯಾರು ಆಯ್ಕೆ ಮಾಡ್ಕೊಂಡಿದ್ದೀರಾ? ಗ್ರೀನ್ ಫೋರ್ ಫಾರ್ಟಿ ಫೋರ್ ನಿಮ್ಮದು angel number. You are surrounded by one lakh angels, miracles are happening before your your eyes. ಏನು ಹೇಳ್ತಿದ್ದಾರೆ ಅವರು? ನೀವು ಒಂದು ಲಕ್ಷ ದೇವತೆಗಳು ನಿಮ್ಮ ಸುತ್ತಮುತ್ತಲೇ, ನಿಮ್ಮ ಸರೌಂಡಿಂಗಲ್ಲೇ ಇದ್ದಾರೆ, ಹ್ಯಾಪಿನೆಸ್ ಆಗಿ ಇದ್ದಾರೆ. ಆದರೆ ನೀವು ಅವ್ರ ಪವಾಡಗಳನ್ನು ನಿಮ್ಮ ಕಣ್ಮುಂದೆ ಆಗ್ತಾ ಇದೆ, ಬಟ್ ನೀವು ಕಣ್ಬಿಟ್ಟು ನೋಡ್ತಾ ಇಲ್ಲ. ನಿಮ್ಮ ಕಣ್ಮುಂದೆನೇ ಪವಾಡಗಳಾಗ್ತಾ ಇದೆ, ಬಟ್ ನೀವು ನೋಡ್ತಾ ಇಲ್ಲ. ನಿಮ್ಮ ಸರೌಂಡಿಂಗ್ ಒನ್ ಲ್ಯಾಕ್ ಇದ್ದಾರೆ ಏಂಜಲ್ಸ್ ಎಲ್ಲ, ಓಕೆನಾ? ನಿಮ್ಮ ಜೀವನದಲ್ಲಿ ಏನು ಪವಾಡನೇ ಆಗಿಲ್ಲ, ಪವಾಡನೇ ಆಗಿಲ್ಲ ಅಂತ ಅಂದ್ಕೊಳ್ತೀರ ನೀವು. ಇಲ್ಲ, ಪವಾಡ ಆಗ್ತಾ ಇದೆ, ಬಟ್ ಕಣ್ಬಿಟ್ಟು ನೋಡ್ತಾ ಇಲ್ಲ. ಎಸ್ ನೋಡಿ, wow, yes. Listen to your intuition. ನಿಮ್ಮ ಹಾರ್ಟ್ ಚಕ್ರ ಓಪನ್ ಮಾಡ್ಕೊಳ್ಳಿ, ನಿಮ್ಮ ಇಂಟ್ಯೂಷನ್ ಏನು ಹೇಳ್ತಾ ಇದೆ ನೋಡಿ, ಅದ್ರ ಕಡೆ ಗಮನ ಕೊಡಿ. ಎ ಇಯರ್ ಫ್ರಮ್ ನೋ, ನೀವೇನೋ ಅಂದ್ಕೊಂಡಿದ್ದೀರಲ್ಲ ಅದು ಇಯರ್ ಫ್ರಮ್ ನೋ ಆಗೋದ್ರಲ್ಲಿದೆ. ಇದು ಡಿ ಡಿಸೆಂಬರ್ ಮಂತದ್ದು ಅನಿಸುತ್ತೆ. ನೆಕ್ಸ್ಟ್ ನಿಮ್ಮದು ಟ್ವೆಂಟಿ ಫೈವ್ದು ರೀಡಿಂಗ್ ಮಾಡೋಣ. ಓಕೆ, ತುಂಬ ಚೆನ್ನಾಗಾಗಿದೆ ಅಂತ ನನಗೆ ಅನಿಸ್ತಾ ಇದೆ. ಪ್ಲೀಸ್ ಯಾರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಅವ್ರಿಗೆಲ್ಲ special thank you. Bye bye.